ಬಿಗಿಡ್ರ ಬ್ಯಾಡ್ರ ಸುಳ್ ಮಕ್ಕಳಂತೇಳಿ ಮಾತಾಡ್ತಾನ್ರಿ ನಿನ್ನೆ ಓಟಿಂಗ್ ಆಗುವ ಬಜಾ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾ ಬಿಡೋತ್ತಿದ್ರಿ ಅವನು ಪರವಾಗಿ ಓಟ್ ಹಾಕ ಅವನ ಮಗ ಅಂತ ಮಾತಾಡ್ತಿದ್ರಿ ಅವ್ನು ಪರವಾಗಿ ದುಡಿಯಾರ್ಗಣ ಸುಳಿ ಅಂತ ಮಾತಾಡ್ತಾನ ಬ್ಯಾಡ್ರ ಅಂತೇಳಿ ಬ್ಯಾಡ್ರ ಸುಳ್ ಮಕ್ಕಳು ಅಂತೇಳಿ ನಮಗೆ ಮಾತಾಡ್ತಾನ ಜಾತಿ ಐತಿ ಮಾತಾಡಕ್ ಅಧಿಕಾರ ಅವನಿಗೆ ಏನೈತ್ರಿ ಹನ್ನೆರಡನೇ ಶತಮಾನದ ಬಸವನವ್ರು ನಾವು ಎಲ್ಲ ಒಂದ ಅಂತ ಹೇಳಿದಾರೆ ಅವಾಗ ನಾವ್ ಎಲ್ಲಾರು ಬಸವನವ್ರು ಒಕ್ಕಂತೇಳಿ ನಮ್ಮ ಎಲ್ಲಾರು ಒಂದ ಅಂತ ಹೇಳಿ ಇನ್ನು ಮಠ ನಮ್ಮ ಐದು ಮಂದಿ ಅನ್ನ ತಮ್ರಿ ಯಾರು ಇದ್ರು ಗೋಕಾಕ್ ನಮ್ಮ ಕರ್ನಾಟಕ ಅಂದ್ರೆ ಹೆಂಗ ನೋಡುದ ಎಲ್ಲಿ ಬೇಕಾರ ಹೆಸರು ಹೇಳ ಎಷ್ಟು ಗೌರವ ಕೊಡ್ತಾರ ನಮಗ ಹಂಗೆ ನೀವು ಏನಿದಿಲ್ಲ ಹುಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಹೊರಗಿನವ್ರು ಅಣ್ಣಕ ಇವ್ನ ಹುಕ್ಕೇರಿ ತಾಲೂಕ್ ಹುಟ್ಟಿದನ್ರೀ ಅವ್ರ ಅಪ್ಪ ಹುಟ್ಟಿದಂಗ ಕಣಂಗಿಲ್ಲ ರವೇನ ಅಲ್ಲ ನಮ್ಮ ಗೋಕಾಕ್ ಬರ್ಬೇಡ ಅಂತ ರಾವ್ ಏನ್ರ ಅಂದ್ ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ನೀವ್ ಗೋಕಾಕ್ದಾರ್ ಬಂದ್ ಹುಕೇರಿ ಹೇಳಿ ಊಟ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇದ್ಯಾವ್ ಅರ್ಥ ರೀ ಏನ್ ರೀ ಅವ್ ಬಾಯಿಗೆ ಸೊಪ್ಪು ನೀವು ಸಿಕ್ಕ ನಾವು ಏನ್ ಬೇಕಾದ್ ಬರ್ತೈತ್ರಿ ಈಗ ನೀವೆಲ್ಲ ಪ್ರೆಸ್ ಅಂತಂದ್ರಲ್ಲ ಅದ್ರ ಅಂತ ಹೇಳಿ ನಾವ್ ಏನ್ ಬೇಕಾದ್ ಮದರಾಕ್ ಬರ್ತೈತ್ರಿ ಹಂಗೆಲ್ಲ ಮಾತಾಡಕ್ ಹೋದ್ರೆ ಏನ್ ಬಾಯಿಗೆ ಮಡಿವಂತ್ರ ಯಾವ್ರ ಆಗದ್ರಿ ಇವ್ ಮಡಿವಂತ್ರ ಇವ್ನು ಮೀಸಿ ತಿರುದಂತ ಮೀಸಿ ನನ್ನ ಮನೆಯಾಗ ಬೇಕಿದಾವ್ರ ಮನೆಯಾಗ ಬೇಕಿದಾವ್ರ ಮೀಸಿ ದಂಡ ಯಾರೀ ವಾಲ್ಮೀಕಾಸ ಆಗದಾವ್ರಿ ನಾವ್ ಏನಂತ ತಿಳ್ಕೊಂಡ್ರಿ ನಮ್ಗ ಈ ಸಲ ನಮ್ಗೆ ಜಾತಿ ಬಗ್ಗೆ ಮಾತಾಡಿದ್ರಲ್ಲ ಬ್ಯಾಡ್ರೆ ಅದಕ್ಕೆ ನಮಗ್ ನ್ಯಾಯ ಬೇಕ್ರಿ ನಾವ್ ನ್ಯಾಯ ಸಿಗ ಬೆಳಂಗಿಲ್ಲ ಅವ್ನ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ ಕೂಗ ಬೆಳೆ ಚಪ್ಪಾಳಿ ತೆಗ್ದ ಅವ್ರಿಗೆ ಮೊದಲ ಕ್ರಮ ಆಗ್ಬೇಕ್ರಿ ಯಾವ್ದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಗೂ ಅಣ್ಣಂಗಿಲ್ಲ ರಕ್ತ ಕೋದ್ರ ಅವ್ರದ ಒಂದ ರಕ್ತ ರೀ ಏನ್ ಅವ್ರ್ ಕೆಲ ಅವ್ರ್ ಬೆಳಗ್ ಕರಗೈತ್ರಿ ಇಲ್ಲ ಎಲ್ಲರೂ ಒಂದ ರಕ್ತ ಇವ್ರ ಜಾತಿ ನಮ್ಗೆ ಇಷ್ಟಕ್ಕೆ ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳುವಾಗ ಅವ್ನ ಮಾತಾಡ್ತಾರೆ ಅವ್ರು ನಮ್ಗ ಏನು ಅಸ್ತಗಿ ಅವ್ರ ಈ ಸಂವಿಧಾನ ಬರೋರು ಇನ್ನ ಮನಿ ಮಾಡ್ತಾರೆ ಬರೀಲಿಲ್ಲ ಅಂದ್ರ ನಮಗೇನ್ ಮಾಡ್ತೀವಿ ಏನು ನಡ್ಸಿತಾನ ಇವ ಅವ್ನ ಮೀಸಿ ನುಣ್ಣಂಗ ಬಳಸಿ ಅವ್ನ ಸೀರೆ ಉಡುಸ್ತಾನೆ ಏನ್ರಿ ಹತ್ರ ಪತ್ರ ಮಾತಾಡ ನನ್ನ ಜೀವ ಇರೋವರೆಗೆ ಇನ್ನೊಂದ್ ಸಲ ಬ್ಯಾರೆ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡ್ತಂದ್ರ ಅವ್ನ ಮನೆಗೆ ಹೋಗಿ ನುಗ್ಗಿ ಬೈತನ ನಾನು ಏನ್ ಮಾಡ್ತಾನೆ ಮಾಡ್ಲಿ ಅವ ಅವ್ನು ಅವ್ನ ಕೃಷಿ ಚಂದಂಗ ನಾನ ಬೋಳಿಸ್ತಾನ ನಾವ್ಗ ನಮ್ ಊರ ಕರ್ಕೊಂಡು ಕರ್ಕೊಂಡೋಗಿ ಮೀಸಿ ಡಾಟಾ ತಿರುತ್ತಲ್ಲ ಅವನತ್ತ ಮೀಸಿ ನಮ್ ಬೇಕಿಗೆ ಉಡಿಸಿ ಬರ್ತಾನ ಕೆಲಸ ನಾವ್ ಯಾರು ಮಾಡಂಗಿಲ್ಲ ಜೀವ ಯಾರು ಇವತ್ತು ಬಡವರು ಬರ್ಲಿ ಸದ್ಯಾರೀ ನಾವ್ ಆಲ್ರೆಡಿ ಎಲ್ಲ ನಾವ್ ಲಿಂಗಾಯ್ತು ನಾವ್ ಎಲ್ಲ ಕೂಡ ಒಂದ್ ಅಡ್ಡಿನ ಊಟ ಮಾಡ್ತೇವ್ ಎಲ್ಲಾ ನಾವ್ ಅಂತಮಾನ ಈ ಒಂದು ಮೂಲೆ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ ಅನ್ನಗೋಳ ನಮ್ ಕರ್ನಾಟದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವ್ರನ್ನ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲ ಕ್ಷೇತ್ರದಾಗ ಅರ್ಬಾಯಿ ಕ್ಷೇತ್ರ ಆತು ಎಂಟ್ರಿಮೆಂಟ್ ಕ್ಷೇತ್ರ ಆತು ಕೊಕಾ ಕ್ಷೇತ್ರ ಆತು ಒಬ್ಬರು ಎಲ್ಲಾರು ಅವ್ರ ಮನೆ ಮಗ ಬೇಗ ಫೋಟೋ ಪೂಜೆ ಮಾಡತಾರ್ರಿ ಇವನು ಯಾರು ಪೂಜೆ ಮಾಡತಾರ ಹೇಳ್ರಿ ಸರ್ ನಮ್ಮ ಜಿಲ್ಲಾದಾಗ ಪೂಜೆ ಅಲ್ರಿ ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ ನಮ್ಮ ಕರ್ನಾಟಕದಾಗ ಪೂಜೆ ಮಾಡತಾರ ಇವನ್ ಯಾರು ಪೂಜೆ ಮಾಡತಾರ್ರಿ ಇವನು ಸತ್ರು ಇವನ್ ಮನೆಗೆ ಪೂಜೆ ಮಾಡ ಇವ್ನ ಮಟ್ಟ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು ಒಂದ್ ನಾಳೆ ಗೋಕಾಕ್ ಬಂದ್ರೆ ಏನು ಮಾಡ್ತಾರ ಚಿಗು ಅವನು ನಾಳೆ ಗೋಕಾಕ್ ಬಂದ್ರೆ ಹಾಕಿನ ಇಲ್ಲಿ ಕೈ ಟ್ಯಾಕ್ ಹಾಕಿನ ಚಪ್ಪಲ್ ಹಾರಾಕ್ ಬಿಟ್ಟು ಕರ್ಕೊಂಡ್ ಮನೋನ ಬಿಡ್ತು ಕರ್ಕೊಂಡ್ ಅವ ಏನ್ ಇರ್ತಾನೆ ಹಿಡ್ಕೊಂಡ್ ಬೈಡ್ತೀವಿ ಅವ್ ಏನ್ ಮಾಡ್ತಾನೆ ಮಾಡ್ಲಿ ಅದಕ್ಕೆ ಹೇಳಿ ಅದ್ರು ನಿಮ್ ಹೆಸರು ಶಿವ ನನ್ನ ಹೆಸರು ಶಿವಗಂಗ ಕರಣ್ಣ ಅವ್ರು